ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ಅಂತರ್ಯುದ್ಧ. ವಿಜಯೇಂದ್ರ ಪದಚ್ಯುತಿಗೆ ಪಟ್ಟು ಹಿಡಿದಿದ್ದಾರೆ ರೆಬಲ್ಸ್. ಯತ್ನಾಳ್ ಜಾರಕಿಹೊಳಿ ಟೀಮ್ನಿಂದ ಒಂದು ಫೈನಲ್ ಫೈಟ್ ಆರಂಭ ಆಗಿದೆ. ಬಿಜೆಪಿ ರಾಷ್ಟ್ರಾಧ್ಯಕ್ಷ ನಡ್ಡಾ ಭೇಟಿಯಾಗಿದ್ದಾರೆ ಜಾರಕಿಹೊಳಿ, ಬಿಎಲ್ ಸಂತೋಷ್ ಭೇಟಿಯಾಗಿದ್ದಾರೆ ಕುಮಾರ್ ಬಂಗಾರಪ್ಪ. ವಿಜಯೇಂದ್ರ ವಿರುದ್ಧ ರೆಬಲ್ಸ್ ನಿರ್ಣಾಯಕ ಹೋರಾಟಕ್ಕಿಳಿದಿದ್ದಾರೆ. ವರಿಷ್ಠರ ಭೇಟಿಯಾಗ್ತಾ ಇದ್ದಾರೆ. ವಿಜಯೇಂದ್ರ ಬದಲಿಸೋದಕ್ಕೆ ರೆಬಲ್ಸ್ ಪಟ್ಟು ಹಿಡಿದಿದ್ದಾರೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಮುಂದುವರಿಬಾರದು ಅಂತ ಒತ್ತಾಯಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಯತ್ನಾಳ್ ದೆಹಲಿಗೆ ಹೊರಡ್ತಾರೆ. ಬಿ ಎಲ್ ಸಂತೋಷ್ರನ್ನ ಕುಮಾರ್ ಬಂಗಾರಪ್ಪ ಭೇಟಿಯಾಗಿರೋ ಫೋಟೋ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಜಾರಕಿಹೊಳಿ ನಡ್ಡಾರನ್ನ ಭೇಟಿಯಾಗಿದ್ದಾರೆ. ವಿಜಯೇಂದ್ರ ವಿರುದ್ಧ ಏಕವಚನದಲ್ಲೇ ಯತ್ನಾಳ್ ವಾಗ್ದಾಳಿ ಮಾತಾಡಿದ್ದಾರೆ. ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಾಗ ವಿಜಯೇಂದ್ರ ಬರಲಿಲ್ಲ, ಖರ್ಗೆ ಮನೆ ಮುಂದೆ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದ. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ವೈನ ಜೈಲಿಗೆ ಕಳಿಸ್ತೀನಿ ಅಂತ ಹೆದರ್ಸಿದ್ರು. ಖರ್ಗೆ ಹೆದರಿಸಿದ್ದಕ್ಕೆ ವಿಜಯೇಂದ್ರ ಹೋರಾಟಕ್ಕೆ ಬರಲಿಲ್ಲ. ಕಾರ್ಯಕರ್ತರು ಹೋರಾಟ ಮಾಡ್ತಾರೆ ಅಂತ ಗಂಟೆ ಹೊಡೆದ. ಖರ್ಗೆ ಕುಟುಂಬದ ವಿರುದ್ಧ ಯಡಿಯೂರಪ್ಪ ಬರೋದಿಲ್ಲ, ಯಡಿಯೂರಪ್ಪ ವಿರುದ್ಧ ಖರ್ಗೆ ಕುಟುಂಬ ಬರೋದಿಲ್ಲ. ಪರೋಕ್ಷವಾಗಿ ಎರಡು ಕುಟುಂಬಗಳ ಮಧ್ಯೆ ಹೊಂದಾಣಿಕೆ ಇದೆ ಅಂತ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ.
ಇಲ್ಲ ಸರ್, ನಮ್ದೇನು ನಮ್ದೇನು ಕುರ್ಚಿ ಸಲ ತಿಕ್ಕಟ್ಟಿನಿಲ್ಲ ಪಕ್ಕಟ್ಟನಿಲ್ಲ. ನಮ್ಮ ಪಾರ್ಟಿ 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 ಗಂಗೆ ಹೆಂಗೆ ಸ್ವಚ್ಛವಾಗಬೇಕು, ಪವಿತ್ರ ಆಗಬೇಕು ಅನ್ನೋ ಹೋರಾಟ ನಮ್ಮದು.
ಇಲ್ರಿ, ಈ ವಿರೋಧ ಪಕ್ಷವಾಗಿ ಒಂದು ಹೋರಾಟ ಮಾಡ್ಬೇಕು.
ನಾನು ಬ ಯತ್ನ ಯತ್ನಾಳ ರಾಜ್ಯಾಧ್ಯಕ್ಷ ಏನು ಅಪೇಕ್ಷೆ ಇಲ್ಲ ಮುಖ್ಯಮಂತ್ರಿ.
ಇಲ್ಲ ಸರ್, ಅಲ್ಲ ಸರ್, ಸರ್ಕಾರದ ವಿರುದ್ಧ ಏನು ಮಾತಾಡ್ತಿಲ್ಲ ನೀವು.
ಆರು
ಹಿಂಗೆ ಇತ್ತಲ್ಲ ಏನೋ ಡ್ಯಾಡಿ, ಇಲ್ಲಿ ನಮ್ಮ ಭಾಗದಾಗ ತೊಗ್
ಈಗ ಸರ್ಕಾರದಲ್ಲಿ ಅಲ್ಲಿ ಕಿತ್ತಾಟ ನಡೆದ, ಇಲ್ಲಿ ನಿಮ್ದು ಕಿತ್ತಾಟ, ಒಂದು ಆಡಳಿತ ಪಕ್ಷದ ಅವ್ರು ವಿಫಲ, ವಿರೋಧ ಪಕ್ಷದ ನೀವು ವಿಫಲ. ಈ ಜನ.
ಹೇಳ್ರಿ, ನೀವು ನೀವೇ ಹೇಳ್ರಿ. ಇಲ್ಲೊಬ್ಬ ಗುತ್ತಿಗೆದಾರನ ಕೊಲೆ ಆಯಿತು, ಆತ್ಮಹತ್ಯೆ ಮಾಡ್ಕೊಂಡ, ಆಯ್ತಿಲ್ರಿ? ಅದಕ್ಕೆ ರಾಜ್ಯಾಧ್ಯಕ್ಷ ಬಂದನ್ರಿ. ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿಸ್ತೀವಿ ನಾವು, ಉಗ್ರ ಹೋರಾಟ ಮಾಡ್ತೀವಿ. ಖರ್ಗೆರ ಮನೆ ಮುಂದೆ ಯಾಕೆ ಬರಲಿಲ್ಲ? ಇದು ಈ ರಾಜ್ಯದ ಜನರಿಗೆ ನೀವು ಹೇಳ್ರಿ. ನೀವು ಅಲ್ಲೇ ಬಾಣಂತಿಯರ ತಳಿ ಶಿವಮೊಗ್ಗದಾಗ ಕೂತ್ರಿ, ಅವ್ನು ಫೋಟೋ ಹಾಕ್ಕೊಂಡ್ರಿ ನೀವು ಇದ್ರಾಗ, ಇಲ್ಲಿ ಯಾಕೆ ಬರಲಿಲ್ಲ ಅಂದ್ರೆ ಖರ್ಗೆಂದು ಆಯ್ತು ರಾತ್ರಿ ಏಯ್ ಒಂದೇ ಬಂದಂದ್ರೆ ನಿಮ್ಮ ಅಪ್ಪನ ಪೊಕ್ಸೋ ತೆಗಿತೀನಿ ಅಂದ ಬಿಟ್ರು. ಜೈಲಿಗೆ ಕಳಿಸ್ತೀನಿ ನಿಮ್ಮ ಅಪ್ಪನ. ತೀವ್ರ ಉಗ್ರವಾಗಿ ಹೋರಾಟ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಅಂತ ಗಂಟೆ ಹೊಡೆದ. ಈಗ ನೋಡ್ರಿ, ಇವತ್ತ ಉಮೇಶ್ ಜಾಧವ್ ಸೋತ್ರು, ಬರೀ ಇಪ್ಪತ್ತೈದು ಸಾವಿರ ಸೋತ್ರು. ಮೂರು ದಿವಸ ಇಲ್ಲೇ ವಿಜೇಂದ್ರ ಇದ್ದಲ್ಲ, ಯಾಕೆ ಪ್ರಚಾರಕ್ಕೆ ಹೋಗಲಿಲ್ಲ? ಅವ್ರ ಬೀಗರ ಮನ್ಯಾಗೆ ಹೋಳಿಗೆ ತುಪ್ಪ ತಿನ್ಕೋತ ಕೂತಲ್ಲ. ಖರ್ಗೆನ ವಿರುದ್ಧ ಇವ್ರು ಮಾಡೋದಿಲ್ಲ, ಖರ್ಗೆ ಇದ್ರೆ ಶಿವಮೊಗ್ಗಕ್ಕೆ ಹೋಗೋದಿಲ್ಲ. ನಿಮ್ಗೆ ನಮ್ಗೆ ಹುಚ್ಚುಗಟ್ಟೆ ತಿಳ್ಕೊಂಡ್ರೆ ಖರ್ಗೆನ ಸಲ ವಿರುದ್ಧ ಯಡಿಯೂರಪ್ಪ ಬರೋದಿಲ್ಲ, ಯಡಿಯೂರಪ್ಪನ ವಿರುದ್ಧ ಖರ್ಗೆ ಅಲ್ಲಿ ಹೋಗೋದಿಲ್ಲ.
ಸರ್, ರಿಯಲಿ ಬೇರೆ ಅವರು ಮೂರು ಮೂರು ಲಕ್ಷ ಒಂದೊಂದು ಕಾನ್ಸ್ಟಿಟ್ಯೂಟ್ ಕೊಟ್ಟರೆ ಮೂವತ್ತು ಸಾವಿರ ಕೊಟ್ಟಿಲ್ಲ ಎಂ ಪಿ. ಜನ ಓಟ್ ಹಾಕ್ಯಾರೆ, ಜನ ಪರವಾಗಿದ್ದರು, ರೊಕ್ಕ ಕೊಟ್ಟವ್ರಿಗೆ ಹಾಕ್ಯಾರ ಅವರು.
ಅದೇ ನೋಡಿ, ಜನ ಪರವಾಗಿ ಅದಾರ್ರಿ ಪಾಪ ಜನ ಬೇರೆ.
ಮತ್ತೆ ನೀವೆಲ್ಲ ಇದೆಲ್ಲ ಹೇಳ್ತಿರಲ್ಲ, ಒಳಗಿಂದ ಹೇಳ್ರಿ. ನೀವು ಎಂ ಪಿ ಎಲ್ಲಿ ಹೋಗ್ಲಿಲ್ಲ, ಒಂದ್ ದಿವ್ಸನೂ ಹೋಗ್ಲಿಲ್ಲ.
ನೀವು ನೀವು ಪ ನೀವು ಪತ್ರಕರ್ತರ ಏನು? ನೀವು ನೀವು ಯಾವ ಪತ್ರಿಕೆ?
ಹಾಂ ಸರ್, ಉತ್ತರ ಕರ್ನಾಟಕ ಇದ್ದೀವಿ ಹೇಳ್ರಿ ನಾವು, ನಿಮ್ಮ.
ಹಾಂ ಹೇಳ್ರಿ ನೀವು ಪತ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.